ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಅಕ್ಕಿ ರೊಟ್ಟಿ ಜೊತೆ ಸಿಹಿ ಕುಂಬಳಕಾಯಿ ಪಲ್ಯ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಇದು ತುಂಬಾ ಚೆನ್ನಾಗಿರುತ್ತೆ. ಮತ್ತು ಅಕ್ಕಿ ರೊಟ್ಟಿನ ಕೈಯಲ್ಲೇ ಕೂಡ ಮಾಡ್ಬೋದು, ಮೆಷಿನ್ ಬೇಡ, ಯಾವುದೇ ರೀತಿ ವಸ್ತು ಬೇಡ. ಈಸಿಯಾಗಿ ಮನೇಲಿ ರಾತ್ರಿ ಅನ್ನ ಉಳಿದಿದ್ರೆ, ಇಲ್ಲ ಅಂದರೆ ಹಸಿಟ್ಟಿದೆ, ಹಸಿಟ್ಟಲ್ಲೇ ಮಾಡ್ಕೋಬೋದು. ಇಲ್ಲಿ ನಾನು ಅನ್ನ ಉಳಿದಿತ್ತು, ಅದಕ್ಕೆ ಸ್ವಲ್ಪ ಹಸಿಟ್ಟು, ಅಕ್ಕಿ ಹಸಿಟ್ಟು ಮತ್ತು ಉಪ್ಪು ಹಾಕಿ ಚೆನ್ನಾಗಿ ನಾದಬೇಕು. ಅದು ಚೆನ್ನಾಗಿ ನಾದಿದ್ರೆ ಮಾತ್ರ ರೊಟ್ಟಿ ತುಂಬ ಸಾಫ್ಟಾಗಿ ಬರುತ್ತೆ ಮತ್ತು ರೊಟ್ಟಿ ಉಬ್ಬುತ್ತೆ. ಇದಕ್ಕೆ ಸಿಹಿ ಕುಂಬಳಕಾಯಿ ಅಂತೂ ನಿಮಗೆ ಎಲ್ಲ ಕಡೆ ಸಿಕ್ಕುತ್ತೆ, ತುಂಬ ದುಬಾರಿ ಏನಲ್ಲ ಈ ತರಕಾರಿ, ಎಲ್ಲ ಕಡೆ ಕೈಗೆಟ್ಕೋ ದರದಲ್ಲೇ ಸಿಕ್ಕುತ್ತೆ. ಇದನ್ನು ಖಂಡಿತ ಇದ್ರ ಜೊತೆ ಕಾಂಬಿನೇಷನ್ ಆಗಿ ಟ್ರೈ ಮಾಡಿ. ನೀವು ಬಟರ್ ಪೇಪರ್ ಆದರೂ ಯೂಸ್ ಮಾಡ್ಬೋದು, ಇಲ್ಲ ಬಾಳೆದೆಲೆ ಏನಾದರೂ ಯೂಸ್ ಮಾಡ್ಬೋದು. ಇಲ್ಲಿ ಬಾಳೆದೆಲೆನೇ ಯೂಸ್ ಮಾಡಿಕೊಂಡು ನಾನು ಅಕ್ಕಿ ರೊಟ್ಟಿನ ಮಾಡ್ತಾಯಿದ್ದೀನಿ. ರುಚಿ ಅಂತೂ ಇನ್ನೂ ಚೆನ್ನಾಗಿರುತ್ತೆ ಒಲೆಯಲ್ಲೆಲ್ಲ ಅಕ್ಕಿ ರೊಟ್ಟಿ ಮಾಡಿದ್ರೆ. ಆ ಕೆಂಡದಲ್ಲಿ ಬೇಯಿಸ್ತಾರಲ್ವ ಅಕ್ಕಿ ರೊಟ್ಟಿ ಆದಮೇಲೆ ಅದು ಇನ್ನೂ ಚೆನ್ನಾಗಿರುತ್ತೆ. ನಾನಿಲ್ಲಿ ಸ್ಟವ್, ಎಲ್ಲರ ಮನೆಯಲ್ಲೂ ಒಲೆ ಇರಲ್ಲ ಅಲ್ವಾ, ಅದಕ್ಕೆ ನಾನು ಇಲ್ಲಿ ಸ್ಟವ್ವಲ್ಲೇ ಮಾಡ್ತಾಯಿದ್ದೀವಿ. ಹೀಗೆ ರೊಟ್ಟಿನ ಚೆನ್ನಾಗಿ ನಾದಿದ್ರೆ ಮಾತ್ರ ಚೆನ್ನಾಗಿ ನೀವು ರೊಟ್ಟಿ ತಟ್ಟುವಾಗ ತುಂಬ ಸಾಫ್ಟಾಗಿ ಇನ್ನೂ ಎನ್ಲಾರ್ಜ್ ಆಗುತ್ತೆ. ತುಂಬ ಚೆನ್ನಾಗಿ ಸಾಫ್ಟಾಗಿ ಬಂದಿತ್ತು ರೊಟ್ಟಿ ಮಾತ್ರ. ಇದಕ್ಕೆ ಸಿಹಿ ಕುಂಬಳಕಾಯಿ ಪಲ್ಯ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಸಿಹಿ ಕುಂಬಳಕಾಯಿ ಪ್ರಯೋಜನ ಅಂತೂ ಇದು ಎಲ್ಲರಿಗೂ ಇಷ್ಟ ಆಗಲ್ಲ, ಆದರೆ ಈ ಪ್ರಯೋಜನ ಕೇಳಿದ್ರೆ ಎಲ್ಲರೂ ಇಷ್ಟ ಆಗದಿದ್ರೂ ಕೂಡ ತಿಂತಾರೆ. ನೀವು ಗೊತ್ತು, ಸಿಹಿ ಕುಂಬಳಕಾಯಿ ಬೀಜನೂ ಸಮೇತ ಎಲ್ಲ ಈ ಡಿಮಾರ್ಟಲ್ಲೆಲ್ಲ ದುಡ್ಡು ಕೊಟ್ಟು ತಿನ್ನೋ ಬದಲು ನಾವೀಗ ತರ್ತೀವಲ್ಲ, ಅದರಲ್ಲೇ ಅದ್ರ ಸೀಡ್ಸ್ ಇರುತ್ತಲ್ಲ, ಅದನ್ನು ನೀವು ಎಲ್ಲ ಅಕ್ಕಿ ಇದು ರೊಟ್ಟಿ ಹಂಚು ಇಲ್ಲ ಒಲೆ ಮೇಲಾದರೂ ಹಾಕಿದ್ರೆ, ಇಲ್ಲ ಸ್ವಲ್ಪ ಬಿಸಿಲಿಗಿಟ್ರೂ ಸ್ವಲ್ಪ ಫ್ರೈ ಮಾಡಿಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ನಾವು ಆಗ ಚಿಕ್ಕದಾಗಿರುವಾಗ ನಾವು ಅಮ್ಮ ಯಾವಾಗ್ಲೂ ಅದ್ರ ಪಲ್ಯ ಮಾಡಿದ್ರೆ ಸೀಡ್ಸ್ ಎಲ್ಲ ಒಲೆ ಮೇಲೆ ಹಾಕಿರೋರು, ಅದಕ್ಕೆ ಚೂರು ಉಪ್ಪು ಹಾಕಿ ಮಿಕ್ಸ್ ಮಾಡಿಕೊಡೋರು ಸಂಜೆ ಟೈಮು. ಅದೇ ನಮಗೆ ಸ್ನ್ಯಾಕ್ಸ್ ಆಗಿರ್ತಿತ್ತು, ತುಂಬಾ ಚೆನ್ನಾಗಿರ್ತಿತ್ತು. ರೋಗಗಳು ಇರಲ್ಲ, ಅದೇ ರೋಗ ನಿರೋಧಕ ಶಕ್ತಿ ತುಂಬಾ ಜಾಸ್ತಿ ಇರುತ್ತೆ. ಇದಕ್ಕೆ ಸಿಂಪಲ್ಲಾಗಿ ಬೇಕಾಗಿರೋದು ಬೆಳ್ಳುಳ್ಳಿ, ಈರುಳ್ಳಿ, ಕಡಲೆಬೇಳೆ, ಟೊಮೆಟೊ. ಒಗ್ಗರಣೆ ಹಾಕಿಬಿಟ್ಟು ಅದು ನೀವು ಸ್ವಲ್ಪ ಕುಂಬಳಕಾಯಿ ತೊಳೆದು ಕಟ್ ಮಾಡಿರ್ತೀರಲ್ಲ, ಅದನ್ನು ಹಾಕಿ ಉಪ್ಪು ಖಾರ ಹಾಕಿ ಮಸಾಲೆ ಹಾಕಿಬಿಟ್ಟು ಏನು ಮಾಡಿ, ಇಲ್ಲಿ ನಾನು ಕಾಯಿ ಇಲ್ದಲೇ ಮಾಡ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಖಾರ ಮತ್ತು 1.5 ಟೇಬಲ್ ಸ್ಪೂನ್ ಮನೆಯಲ್ಲೇ ಮಾಡಿರೋ ಧನಿಯಾ ಪುಡಿ ಹಾಕಿ ಬಿಸಿ ನೀರು ಹಾಕಿ ಯಾವ ಟೆಕ್ಸ್ಚರ್ ಬೇಕು ಸ್ವಲ್ಪ ಅದಕ್ಕೆ ಹಾಕಿಬಿಟ್ಟು ಒಂದು ವಿಷಲ್ ಕೂಗಿಸ್ಕೊಳ್ಳಿ. ಪಲ್ಯ ಅಂತೂ ರೆಡಿ ಆಯಿತು.
ಈ ಸಿಹಿಗುಂಬಳಕಾಯಲ್ಲಿ vitamin C, vitamin A, vitamin K, fibre, carbohydrate, protein ಎಲ್ಲನೂ ಇದೆ. ಇದನ್ನು ನೀವು ತಿನ್ನಿ, ಆರೋಗ್ಯವನ್ನು ಚೆನ್ನಾಗಿ ಕಾಪಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. Thank you for watching.